Get ready. The next man needs no introduction, but still ತುಂಬಾ ದೊಡ್ಡ ಇಂಟ್ರೊಡಕ್ಷನ್ ಬರ್ತಾ ಇದೆ. ಕ್ಯೂ ಕಾರ್ಡ್ ಏನಾದ್ರೂ ಇದೆಯಾ? Because ತುಂಬಾ ಟೈಟಲ್ಸ್ ಇದೆ, ಕನ್ಫ್ಯೂಸ್ ಆಗ್ಬೋದು ಅಂತ. But still I will try. ನಮ್ಮ X&Y ಸಿನಿಮಾದ ನಿರ್ದೇಶಕ, ನಮ್ಮ ಸಿನಿಮಾದ ನಾಯಕ ನಟ, ನಮ್ಮ ಸಿನಿಮಾದ ನಿರ್ಮಾಪಕ, ನಮ್ಮ ಸಿನಿಮಾದ ಕಥೆಗಾರ ಸರ್, ತುಂಬಾ ಟೈಟಲ್ಸ್ ಇದೆ ಸರ್, ಸುಸ್ತಾಗ್ಬಿಡುತ್ತೆ. ಪ್ಲೀಸ್ ದಯವಿಟ್ಟು ಸ್ಟೇಜ್ ಮೇಲೆ ಬರ್ಬೇಕು, ಒಂದು ದೊಡ್ಡ ಚಪ್ಪಾಳೆ ಬರ್ಲಿ.
ಅವ್ರಿಗೆ ಹೇಳು ಫೋನಲ್ಲಿ.
ಹೇಳಿ ಸರ್, ಹೇಗನ್ನಿಸ್ತು ಎಕ್ಸ್ಪೀರಿಯನ್ಸ್ ನನ್ನ ಜೊತೆ ಕೆಲಸ ಮಾಡಿ?
ಇದೊಂದು ಪೂರ್ವ ಜನ್ಮದ ಪುಣ್ಯ ಅಂತ ಅನ್ಕೊಂಡಿದ್ದೀನಿ. ಎಲ್ಲ ಸ್ನೇಹಿತರಿಗೆ, ಮಾಧ್ಯಮ ಮಿತ್ರರಿಗೆ thank you so much. X&Y ನಾಲ್ಕನೇ ಸಿನಿಮಾ. ಈ ಕತೆ ಶುರು ಮಾಡಿದಾಗ ಸಿಕ್ಕಾಪಟ್ಟೆ ಡೌಟ್ ಇತ್ತು. ಅಂದ್ರೆ ಇದನ್ನ ಐಡಿಯಾ ಏನೋ ಓಕೆ, ಆನ್ ಸ್ಕ್ರೀನ್ ಹೆಂಗೆ ಪ್ಲೇಸ್ ಮಾಡೋದು, ಸ್ಕ್ರೀನ್ ಪ್ಲೇ ಹೆಂಗೆ ಬರೆಯೋದು ಅಂತ ಸಿಕ್ಕಾಪಟ್ಟೆ ಡೌಟ್ ಇತ್ತು. ಸುಂದರ್ ಸರ್ ನನ್ನ ಎಲ್ಲ ಸಿನಿಮಾಗಳಿಗೂ ಸ್ಕ್ರೀನ್ ಪ್ಲೇಗೆ ಬಂದು ಜಾಯಿನ್ ಆಗ್ತಾರೆ. ತುಂಬಾ ಅಂದ್ರೆ ಇದು ಒಂದು ಫನ್ ರೈಡ್ ಆಗಬೇಕು, ಮತ್ತೆ ಸಿಂಪಲ್ ಕತೆ ಆಗಬೇಕು, ಮತ್ತೆ ಎಲ್ಲ ವರ್ಗದವ್ರಿಗೆ. ನನ್ನ ಮೊದಲನೇ ಸಿನಿಮಾಯಿಂದ ನನ್ನ ಒಂದೇ ಇಂಟೆನ್ಷನ್, ಇದು ಈ ವರ್ಗಕ್ಕೆ, ಇದು ಈ ವರ್ಗಕ್ಕೆ ಅಂತ ಆಗ್ಬಾರ್ದು. ಆರ್ಟ್ ಅಂದ್ರೆ ಅದು ಎಲ್ಲ ವರ್ಗದವ್ರಿಗೂ ರೀಚ್ ಆಗ್ಬೇಕು ಅನ್ನೋದೇ ನನ್ನ ಯೋಚನೆ. ಆ ಯೋಚನೆಯಲ್ಲೇ ನಾನು ಪ್ರತಿಯೊಂದು ಕತೆಗಳು ಮಾಡ್ಕೊಂಡ್ ಬಂದಿದ್ದು. ಈ ಕತೆನೂ ಅಷ್ಟೇ, ಇದು ಓಕೆ X&Y chromosome ಏನೋ ಸೈನ್ಸ್ ಫಿಕ್ಷನ್ ಆ ಥರ ಅನ್ಕೊಂಡ್ರು ಅನ್ಕೋಬೇಡಿ. ಇದು ಪ್ಯೂರ್ ಒಂದು fun ride, emotional entertaining movie. ಆಮೇಲೆ ಎಲ್ಲ ಹೇಳಿದ್ರು ನಾನು ಆಕ್ಟ್ ಮಾಡಿರೋದು ಏನಂದ್ರೆ, ನಾನು ಸ್ವಲ್ಪ ಬುದ್ಧಿವಂತ, ಅಂದ್ರೆ ಈ ದಾರ ಇರತ್ತಲ್ಲ, ಬುದ್ಧಿವಂತ ದಾರ, ನಾನು ಸುತ್ತ ಒಳ್ಳೊಳ್ಳೆ ಹೂಗಳನ್ನ ಪೋಣಿಸ್ಕೊಂಡ್ಬಿಟ್ಟಿದ್ದೀನಿ. ಸೊ ಇಂಥ ಕಲಾವಿದರುಗಳ ಜೊತೆ ಹೂ ಜೊತೆ ನಾರು ಪಾಸ್ ಆಗೋಯ್ತು ಅನ್ನೋ ತರ ಇವ್ರುಗಳಿಂದ ನಾನು ಏನಾದ್ರು ಸ್ಕ್ರೀನಲ್ಲಿ ಒಂಚೂರು ಚೆನ್ನಾಗಿ ಕಂಡ್ರೆ ಓನ್ಲಿ because of ಈ ಆರ್ಟಿಸ್ಟ್ಗಳು. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ಒಬ್ರಿಗಿಂತ ಒಬ್ರು ಪರ್ಫಾರ್ಮೆನ್ಸ್. ಆಮೇಲೆ ಹರ್ಷನ್ ಬಗ್ಗೆ ಹೇಳಲೇಬೇಕು. ಹರ್ಷ ನನಗೆ ಜಯನಾರ ಫೋರ್ತ್ ಬ್ಲಾಕ್ ಇಂದ ಪರಿಚಯ ಆಗಿದ್ದ ಮ್ಯೂಸಿಕ್ ಡೈರೆಕ್ಟರು. ಹರ್ಷನ ಎನರ್ಜಿ ಹೆಂಗಿರತ್ತೆ ಅಂದ್ರೆ ಒಂಥರ ವಾಲ್ಕೆನೋ ತರ ಎನರ್ಜಿ, ಕಂಟ್ರೋಲ್ ಮಾಡೋದೇ ಕಷ್ಟ. ಹೆಂಗ್ ಕಂಟ್ರೋಲ್ ಮಾಡೋದು ನಾನು ಅನ್ನೋದೇ ಗೊತ್ತಾಗಲ್ಲ. ನಂದು ಸಾಂಗ್ ಕಂಪೋಸಿಷನ್ ಟೈಮಲ್ಲಿ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಕಾಲು ಮುರಿದು ಕೈಯು ಮುರಿದು ಫುಲ್ ವೀಲ್ ಚೇರ್ ಕೂತಿದ್ರು. ಬಟ್ ನನ್ ಸಾಂಗ್ ಕಂಪೋಸ್ ಆಗ್ಲೇಬೇಕಿತ್ತು, ಶೂಟ್ ಹೋಗಲೇಬೇಕಿತ್ತು. ವೀಲ್ ಚೇರ್ ಕೂತ್ಕೊಂಡು ಒಂದ್ ಸಾಂಗ್ ಕಂಪೋಸ್ ಮಾಡ್ಕೊಟ್ರು ಹರ್ಷ, ಬನ್ನಿ ಸರ್ ಮಾಡೋಣ ಅಂತ. ನಾವು ಎತ್ತಿ ಅವ್ರ ವೀಲ್ ಚೇರ್ ಮೇಲೆ ಕೂರಿಸಿ ಒಂದ್ ಕೀಬೋರ್ಡ್ ಕೊಟ್ವಿ. ಏನ್ ಎಷ್ಟು ಬೆರಳು ವರ್ಕ್ ಆಗುತ್ತೋ ಅಷ್ಟು ಬೆರಳೆಲ್ಲ ಹಿಂಗೆಲ್ಲ ಟ್ರೈ ಮಾಡಿ ತುಂಬಾ ಚೆನ್ನಾಗಿ ಮಾಡ್ಕೊಟ್ರು. ಅದೇ ಎಲ್ಲೋ ಇದ್ದ ಹನಿಗಳು ರೇನಾದಂತಿದೆ. ಇನ್ನು ಮನೋಹರ್ ಸರ್, ನಾನು ಇಂಡಸ್ಟ್ರಿಗೆ ಬಂದಾಗ ಒಂದ್ 2-2.5 ವರ್ಷ ಎಲ್ಲಾರ ಮನೆ ಮುಂದೆ ನಿಂತು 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 ಚಾನ್ಸ್ ಚಾನ್ಸ್ ಅಂತ ಕೇಳ್ಬೇಕಾದ್ರೆ ನನಗೆ ಕರೆದು ಬರೆಯೋದಕ್ಕೆ ಚಾನ್ಸ್ ಕೊಟ್ಟಂತ ಗುರುಗಳು ಮನೋಹರ್ ಸರ್. 2000 2008 9ನೇ ಇಸ್ವಿಯಿಂದ ಮನೋಹರ್ ಸರ್, ಇನ್ನೂ ಮುಂಚೆ 2006-7ಇಂದಾನೆ ಮನೋಹರ್ ಸರ್ ನನಗೆ ಕೆಲಸ ಕೊಟ್ಟರು. ಅಂದ್ರೆ ಇಂಡಸ್ಟ್ರಿಗೆ ಒಳಗಡೆ ಕರ್ಕೊಂಡಿದ್ದು ಮನೋಹರ್ ಸರ್. ಇಲ್ಲಾಂದ್ರೆ ಇನ್ನೂ ಅದು ಎಷ್ಟು ವರ್ಷ ಓಡಾಡ್ಬೇಕಾಗಿತ್ತು, ಇನ್ನೂ ಎಷ್ಟು ಜನ ಮನೆ ಬಾಗಿಲು ತಟ್ಟಬೇಕಾಗಿತ್ತು ಗೊತ್ತಿಲ್ಲ. So thank you so much sir. ಅಂದ್ರೆ ಯಾರೋ ಒಬ್ರು ಬೇಕಿತ್ತರ, ಅಂದ್ರೆ ಟ್ಯಾಲೆಂಟು ಅಥವಾ ಪ್ಯಾಷನ್ ಅದೆಲ್ಲ ಮೀರಿ ಯಾರೋ ಒಬ್ರು ಒಂದ್ ಜಾಗ ಕರ್ಕೊಂಡೋಗಿ ನಿಲ್ಸೋರ್ ಬೇಕು. Thank you so much sir, ಅದು ಮಾಡ್ಕೊಟ್ಟಿದ್ದಕ್ಕೆ thank you so much. ಆಮೇಲೆ b s Kemparaju sir ಬಂದಿದಾರ ಇಲ್ವೋ ಗೊತ್ತಾಗ್ತಾ ಇಲ್ಲ, ಬಂದಿದಾರಾ? ಎಲ್ಲೋ ಸಂದಿಲ್ ಕೂತಿರ್ತಾರೆ ಅವರು, ಯಾರಿಗೂ ಕಾಣಿಸ್ದಂಗೆ. ಅವರು ಅಷ್ಟೇ, ನನಗೆ ನನ್ನ ಜಯನಗರ 4 ಬ್ಲಾಕ್ ಇಂದ ಅವರೇ ಎಡಿಟರು. ನಾನು ಎಡಿಟಿಂಗ್ ಅವ್ರು ಬಿಟ್ಟು ನಾನು ಎಲ್ಲೋ ಟ್ರೈ ಮಾಡಕ್ ಹೋಗಿಲ್ಲ. ಯಾಕೆ ಅಂದ್ರೆ ನಾನು ಏನೇ ಶೂಟ್ ಮಾಡಿದ್ರು ಫಸ್ಟ್ ಅವ್ರಿಗೆ ತೋರ್ಸೋದು, ಎಡಿಟರ್ಗೆನೆ. ಅಂದ್ರೆ ಫ್ಲೋ ಸರಿ ಇದೆಯಾ ಸರ್, ಮ್ಯಾಚ್ ಆಗ್ತಾ ಇದೆಯಾ, ಹೇಗಿದೆ ಸಿನಿಮಾ ಅಂತ ನನ್ನ ಫಸ್ಟ್ ಜಡ್ಜ್ಮೆಂಟ್ ಅವರೇ, ಕೆಂಪರಾಜು ಸರೇ. ಅಂದ್ರೆ ಅವರು ಅಷ್ಟೇ, ಅವರು ಇವತ್ತಿಗೂ ಅವ್ರು ಹೆಚ್ಚು ಕಮ್ಮಿ ಇಲ್ಲಿವರೆಗೂ ಒಂದು 350 ಸಿನಿಮಾ ಮೇಲೆ ಎಡಿಟಿಂಗ್ ಮುಗಿಸಿರ್ಬೋದು. ಇವತ್ತಿಗೂ ಒಂದು ಹೊಸ ಸಿನಿಮಾ ಅನ್ನೋ ಜೋಶಲ್ಲೇ ಕೂತ್ಕೊಂತಾರೆ, ಆ ಡಿಸ್ಕಷನ್ ಅಲ್ಲೇ ಕೆಲಸ ಮಾಡ್ತಾರೆ. ಸೊ ಈ ತರ ಎಲ್ಲ ಒಳ್ಳೆ ಟೀಮ್ ಇರೋದಕ್ಕೆ ಇನ್ನೇನು ದೀಪಕ್, ನಮ್ ಲವಿತ್ ಇದ್ದಾರೆ ಕ್ಯಾಮ್ರಾಮನ್. ಅಂದ್ರೆ ಇವಾಗ ಹೇಳ್ತಾ ಹೋದ್ರೆ ಎಲ್ಲಾರು 15 ವರ್ಷದಿಂದ ನನ್ನ ಜೊತೆಗೆ ಇರೋರು. ಸೊ ಇಡೀ ಸತ್ಯ ಪಿಕ್ಚರ್ ಇನ್ನೂ ಒಂದಷ್ಟು ಜನ ಬಂದಿಲ್ಲ, ಮಂಜೇಶ್ ಎಲ್ಲ ಬಂದಿದಾರೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ಇವಾಗ ಟ್ರೈಲರ್ ಟೀಸರ್ ಎಲ್ಲ ಏನ್ ನೋಡಿದ್ರೆ ಅದು ಗೌತಮು ಮತ್ತೆ ಜಿತೇಂದ್ರ ಅಂತ ಕಟ್ ಮಾಡಿರೋದು, VFX ಮಾಡಿರೋದು ಅಭಿ ಅಂತ. ಸೊ ಒಂದ್ ಒಳ್ಳೆ ಟೀಮು. ಈ ತರ ಟೀಮ್ ಇದ್ದಾಗ ನೀವು ನಿರ್ಮಾಣನಾದ್ರೂ ಮಾಡ್ಬೋದು, ನಿರ್ದೇಶನನಾದ್ರೂ ಮಾಡ್ಬೋದು, ಆಕ್ಟಿಂಗ್ ಆದ್ರೂ ಮಾಡ್ಬೋದು, ಸುಮ್ನೆನಾದ್ರೂ ಕೂತಿರ್ಬೋದು. ಸುಮ್ನೆ ಕೂತ್ರು ಯಾರು ಬೈಯಲ್ಲ, ಸುಮ್ನೆ ಮಾತಾಡ್ಕೊಂಡು ಕೂತಿರೋಣ ಅನ್ನೋ ತರ ಟೀಮು. ಎಲ್ಲರಿಗಿಂತ ಒಂದ್ ದೊಡ್ಡ thanks Brinda Acharya ಅವ್ರಿಗೆ ಹೇಳಲೇಬೇಕು. ಅಂದ್ರೆ ನಂಗೆ ಎಷ್ಟೊಂದ್ ಜನ ಫೋನ್ ಮಾಡೋರು, ಏನು ನಿಮ್ BrindaAcharya ಅವರು ಪಬ್ಲಿಸಿಟಿ ಹೆಗ್ಲು ಮೇಲೆ ಹಾಕೊಂಡು ಓಡಾಡ್ತಾ ಇದಾರಲ್ಲ ಗುರು, ಏನ್ ಅಷ್ಟೊಂದು ಮಾಡ್ತಾ ಇದಾರೆ ಅಂತ. ಇವತ್ತು ಅಷ್ಟೇ ಸರ್, ನಾನೇ ಆಂಕರ್ ಮಾಡ್ತೀನಿ, ಯಾರನ್ನೂ ಕರೆಸ್ಬೇಡಿ, ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ನಾನು ಎಲ್ಲರ ಹತ್ರನೂ ಮಾತಾಡ್ತೀನಿ ಅಂತ. ಈ ತರ ಒಬ್ಬ ಆರ್ಟಿಸ್ಟ್ ಅಂದ್ರೆ ಬರೀ ಆಕ್ಟ್ ಮಾಡಿದ್ರೆ ಸಾಕು ಅನ್ನೋದಲ್ಲ, ಸಿನಿಮಾನ ಅದನ್ನ ದಡಕ್ಕೆ ಸೇರ್ಸೋ ತನಕ 100% ಸೋಲ್ಫುಲ್ ಆಗಿ ಎಫರ್ಟ್ ಹಾಕೋದಿದೆಯಲ್ಲ, ಅದು ನಿಜವಾಗ್ಲೂ ದೊಡ್ಡ ವಿಷಯ ಬಂದವ್ರೆ. Thank you, thank you so much. ಆಮೇಲೆ ಈ ಸಿನಿಮಾ ಹೆಸರಿಗೆ ಸತ್ಯ ಪಿಕ್ಚರ್ಸ್ ಅಂತ ಇರ್ಬೋದು, ಬಟ್ ನಾ ಖಂಡಿತ ನಾನು ನಿರ್ಮಾಪಕ ಅಲ್ಲ, ಅಷ್ಟೆಲ್ಲ ದುಡ್ಡು ನನ್ನ ಹತ್ರ ಖಂಡಿತ ಇಲ್ಲ. ಪ್ರೊಡಕ್ಷನ್ ಹೌಸ್ ಹೆಸರಿಟ್ಟಿದ್ದಾರೆ ಅಂತ ಹಾಕಿದ್ದಾರೆ. ಆ ಕಡೆ ಕೂತಿರೋರೆಲ್ಲ ತುಂಬಾ ಜನ ನಿರ್ಮಾಪಕರುಗಳಿದ್ದಾರೆ. ಅದು ಹೆಸರು ಹೇಳ್ತಾ ಹೋದ್ರೆ ಒಂದು ಸಂಜೆ 9 ಗಂಟೆ, ರಾತ್ರಿ 9 ಗಂಟೆ ಆಗ್ಬಿಡತ್ತೆ. ಅಂದ್ರೆ ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಈಗ ಆರ್ಟಿಸ್ಟ್ಗಳಿರ್ಬೋದು, ಅವ್ರು ಏನೋ ರೆಮ್ಯುನರೇಷನ್ ಇರುತ್ತೆ, ಅದ್ರಲ್ಲಿ ಬಿಟ್ಬಿಟ್ಟು ಸಿನಿಮಾಗಳು ಮಾಡಿರ್ತಾರೆ, ಬನ್ನಿ ಸರ್ ಒಳ್ಳೆ ಕತೆ ಸಿನಿಮಾ ಮಾಡೋಣ ಅಂತ. ಟೆಕ್ನಿಷಿಯನ್ಸ್ಗಳಿರ್ಬೋದು, ಏ ಬಿಡೋ ಸತ್ಯ ಒಳ್ಳೆ ಸಬ್ಜೆಕ್ಟ್ ಮಾಡೋಣ ಅಂತ, ಎಲ್ಲ ಸೇರ್ಕೊಂಡು ಮಾಡೋಣ ಅಂತ. ಇನ್ಕ್ಲೂಡಿಂಗ್ ಕ್ಯಾಮ್ರಾದವರಾಗ್ಲಿ, ಪ್ರೊಡಕ್ಷನ್ ಅವರಾಗ್ಲಿ, ಮೇಕಪ್ ಅವರಾಗ್ಲಿ, ಎಲ್ಲಾರು ನನ್ನ ಜೊತೆ ಸೇರ್ಕೊಂಡು ಮಾಡಿದ್ದಾರೆ. ಹಾಗೆ ಮೀಡಿಯಾದವರು ಮೊನ್ನೆ ಒಬ್ರು ಸಿಕ್ಕಾಗ ಹೇಳಿದ್ರು, ನಿಮ್ ಸಿನಿಮಾ ಪ್ರಚಾರ ತುಂಬಾ ಚೆನ್ನಾಗಿ ಆಗ್ತಾ ಇದೆ ಅಂತ. ನಿಜವಾಗ್ಲೂ ಇವತ್ತು ಏನೇನೋ ಇದೆಯಲ್ಲ ಅಂದ್ರೆ ಪ್ರಮೋಷನ್ಗೆ ಅದ್ ಕೊಡ್ಬೇಕು ಇದ್ ಕೊಡ್ಬೇಕು ಅಂತ, ಅದೇನು ಇಲ್ಲದೆ ರಿಕ್ವೆಸ್ಟ್ ಮೇಲ್ಗಡೆನೆ ಹೋಗ್ತಾ ಇದೆ. ಆಮೇಲೆ ಬೃಂದ ಅವ್ರ ಎಫರ್ಟ್ ಮೇಲೆ ಹೋಗ್ತಾ ಇದೆ. ನೀವು ಈ ಸಿನಿಮಾ ನಿರ್ಮಾಪಕರೇ ಆಗಿರೋದ್ರಿಂದ ಈ ಸಿನಿಮಾನ ಜಾಸ್ತಿ ಜನಕ್ಕೆ ತಲುಪಿಸ್ಬೇಕಾಗಿರೋ ಜವಾಬ್ದಾರಿ ನಿಮ್ಮ ಮೇಲೂ ಇದೆ, ಮೀಡಿಯಾದವ್ರ ಮೇಲೂ. So thank you so much ನೀವೆಲ್ಲ ಬಂದಿದ್ದಕ್ಕೆ. X&Y ಮೋಸ್ಟ್ಲಿ ಒಂದು ಶೋ ಹಾಕ್ತೀವಿ ಓನ್ಲಿ ಫಾರ್ ಮೀಡಿಯಾ, ಬೇರೆ ಯಾರು ಇಲ್ಲ, ಬರೀ ಮೀಡಿಯಾದವ್ರಿಗೇನೆ ಒಂದು ಶೋ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ. ಆಮೇಲೆ ನಮ್ಮದೇ ಡಿಸ್ಟ್ರಿಬ್ಯೂಷನ್ ಜಗದೀಶ್ ರೆಡ್ಡಿ ಸರ್ ಇದ್ದಾರೆ, ಅವರು ಒಂದು 25 ವರ್ಷದಿಂದ ಇಂಡಸ್ಟ್ರಿ ಇರುವಂಥ ವ್ಯಕ್ತಿ, ಕೆಲಸ ಸಿಕ್ಕಾಪಟ್ಟೆ ಕೆಲಸ ಮಾಡುವಂಥ ವ್ಯಕ್ತಿ ಅವರಿದ್ದಾರೆ. ಮತ್ತಿನ್ಯಾರ್ದಾದ್ರೂ ಹೆಸರು ವಾಲ್ನಟ್ ಮಹೇಶು, ನಾಗೇಂದ್ರ, ಸಣ್ಣಪ್ಪ ಸಣ್ಣ, thank you ಬೃಂದಾವನ ಪರಿಚಯ ಮಾಡ್ಕೊಟ್ಟಿದ್ದಕ್ಕೆ, thank you so much. So ಇನ್ಯಾರ್ದಾದ್ರೂ ಹೆಸರು ಮರ್ತಿದ್ರೆ ಟೈಮ್ ಇಲ್ಲ ಅಂತ ಅನ್ಕೊಂಡು ಯಾರು ಬೇಜಾರಾಗಲ್ಲ ನಂಗೆ ಗೊತ್ತು. Thank you so much ಎಲ್ಲ ಬಂದಿದ್ದಕ್ಕೆ. ನಿಮ್ಮಿಂದ ಆದಷ್ಟು ಸಪೋರ್ಟ್ ಸಿಗ್ಲಿ. X&Y ನಿಜವಾಗ್ಲೂ ಕನ್ನಡಕ್ಕೆ ಒಂದು ಹೊಸ ತರ ಸಿನಿಮಾ ಆಗತ್ತೆ, ಕನ್ನಡ ಪ್ರೇಕ್ಷಕರು ಮತ್ತೆ ಥಿಯೇಟರ್ಗೆ ಬರೋ ತರ ಸಿನಿಮಾ ಆಗತ್ತೆ ಅನ್ನೋ ಕಾನ್ಫಿಡೆನ್ಸ್ ಇಂದ ಹೇಳ್ತಾ ಇದೀನಿ ಅಷ್ಟೇ. ನಾವು ಮಾಡಿದೀವಿ, ನಾವು ದುಡ್ಡು ಹಾಕಿದೀವಿ ಅಂತಲ್ಲ, ಸೋಲ್ಫುಲ್ ಆಗಿ ಮಾಡಿರೋ ಸಿನಿಮಾ, ಖುಷಿಯಾಗಿ ಮಾಡಿರೋ ಸಿನಿಮಾ, ಮಜವಾಗಿ ಮಾಡಿರೋ ಸಿನಿಮಾ ನೋಡೋರ್ಗು ಖುಷಿ ಸಿಗತ್ತೆ ಅಂತ. ಎಲ್ಲರೂ ಸಿನಿಮಾ ನೋಡಿ ಇನ್ನೊಬ್ರಿಗೆ ಹೇಳಿ. ಅಂದ್ರೆ ಸಿನಿಮಾ ಪ್ರಮೋಷನ್ ಅನ್ನೋದು ಸಿನಿಮಾ ಟೀಮ್ ಅವ್ರು ಮಾಡಕ್ ಆಗೋದೇ ಇಲ್ಲ. ಸಿನಿಮಾ ಪ್ರಮೋಷನ್ ಅನ್ನೋದು ಆಡಿಯನ್ಸ್ ಮಾಡ್ಬೇಕು. ಅಂದ್ರೆ ಯಾರೋ ನೋಡ್ತೀರಾ, ನೋಡಿದ ತಕ್ಷಣ ಈ ಸಿನಿಮಾ ಚೆನ್ನಾಗಿದೆ ನೋಡ್ರಿ ಅನ್ಬೇಕು ಅಷ್ಟೇ ಬಿಟ್ರೆ, ಹಾಗೆ ನನಗೆ ramaramare ಹಾಗೆ ಆಗಿದ್ದು. ಸೊ ಈ ಸರಿನೂ ಹಾಗೆ ಆಗತ್ತೆ ಅನ್ನೋ ನಂಬಿಕೆಯಲ್ಲಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. Thank you so much. ಈಗ ಅವ್ರದ್ದು ಆಂಕರಿಂಗ್ ಇರೋದ್ರಿಂದ ನಾನೇ ಬೃಂದಾವರೇ ನಿಮ್ಮ ಅನಿಸಿಕೆ.
ಇಲ್ಲ, ಇನ್ನೊಬ್ರನ್ನ ಕರ್ಸೋದಿದೆ. Thank you very much sir, X&Y ಅಂತ ಸಿನಿಮಾ ಮಾಡಿದ್ದಕ್ಕೆ. ನೀವು X&Y ಮಾಡಿರ್ತಾ ಇರ್ಲಿಲ್ಲ ಅಂದಿದ್ರೆ ನಾವ್ ಯಾರು ಇಲ್ಲಿ ಇರ್ತಾ ಇರ್ಲಿಲ್ಲ. So thank you very much.